ಎಲ್ಲ ನಮಸ್ಕಾರ, ನೋಡ್ತಾರೆ AkashPatil YouTube. ಇವತ್ತಿನ ಕ್ಲಾಸಲ್ಲಿ BA5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science DSC 10 very important ಆದಂಥ ಕ್ವಶನ್ಸ್ಗಳು ಯಾವಪ್ಪ ಅಂತಂದ್ರೆ 1 ಅಂಕ, 10 ಅಂಕ ಮತ್ತು 15 ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಇಲ್ಲಿ ಮೊದಲನೇ ಪ್ರಶ್ನೆ, ಸರ್ಕಾರ ಎಂದರೇನು ಅಂದ್ರೆ ಇವು 1 ಅಂಕದ ಪ್ರಶ್ನೆಗಳಾಗಿರ್ತವ. ಇನ್ನು ಎರಡನೇದಾಗಿ, ತೌಲನಿಕ ಸರ್ಕಾರ ಮತ್ತು ರಾಜಕೀಯದ ತತ್ವಶಾಸ್ತ್ರೀಯ ವಿಧಾನದ ಪ್ರಮುಖ ಪ್ರತಿಪಾದಕರನ್ನು ಹೆಸರಿಸಿರಿ ಅಂತಕ್ಕಂಥದ್ದು. 3, ಸಂಸದೀಯ ಸರ್ಕಾರ ಎಂದರೇನು? 4, ಪ್ರಜಾ ನಿರ್ದೇಶನ ಎಂದರೇನು? ಇನ್ನು ಸಂವಿಧಾನಾತ್ಮಕತೆ ಎಂದರೇನು? 6, ರಾಜಕೀಯ ಪಕ್ಷವನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥ ಇವಿಷ್ಟು ಏನಪ್ಪಾ ಅಂತಂದ್ರೆ 1 ಅಂಕದ್ದು. ಇನ್ನು 10 ಅಂಕದ ಪ್ರಶ್ನೆ ನೋಡೋದಾದರೆ, ತೌಲನಿಕ ಸರ್ಕಾರದ ವ್ಯಾಪ್ತಿಯನ್ನು ವಿವರಿಸಿರಿ. 2, ಸಂಯುಕ್ತ ಸರ್ಕಾರದ ಪ್ರಧಾನ ಲಕ್ಷಣಗಳನ್ನು ಚರ್ಚಿಸಿರಿ. 3, ಪ್ರತ್ಯಕ್ಷ ಪ್ರಾತಿನಿಧ್ಯ ಎಂದರೇನು? ಅದರ ಗುಣಾವಗುಣಗಳನ್ನು ವಿವರಿಸಿರಿ. 4, ಒತ್ತಡ ಗುಂಪುಗಳ ಲಕ್ಷಣಗಳನ್ನು ಚರ್ಚಿಸಿರಿ. 5, ಸೆನೆಟ್ ವಿಶ್ವದ ಪ್ರಬಲವಾದ ಮೇಲ್ಮೈಯನ್ನು ಚರ್ಚಿಸಿರಿ ಅಂತಕ್ಕಂಥ ಒಂದು 5 ಪ್ರಶ್ನೆಗಳೇನಪ್ಪ ಅಂತಂದ್ರೆ 10 ಅಂಕದಾಗಿರ್ತವ. ಇನ್ನು 15 ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ, ತೌಲನಿಕ ರಾಜಕೀಯದ ಅಧ್ಯಯನದಲ್ಲಿ ಆಧುನಿಕ ವಿಧಾನಗಳನ್ನು ವಿಶ್ಲೇಷಿಸಿರಿ. 2, ವಿವಿಧ ರಾಜಕೀಯದ ಪ್ರಾಥಮಿಕ ವಿಧಾನಗಳನ್ನು ವಿವರಿಸಿರಿ. 3, ಚೀನಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಚರ್ಚಿಸಿರಿ. 4, ಬ್ರಿಟನ್ ರಾಜಕೀಯ ಪಕ್ಷ ಪದ್ಧತಿಯ ಬೆಳವಣಿಗೆಯ ಒಂದು ಲಕ್ಷಣಗಳನ್ನು ವಿವರಿಸಿರಿ ಅಂತಕ್ಕಂಥ ಇವಿಷ್ಟು ಏನಪ್ಪ ಅಂತಂದ್ರೆ 15 ಅಂಕದ ಪ್ರಶ್ನೆಗಳಾಗಿರ್ತವ. ಇಷ್ಟಂದ್ರೆ ತೌಲನಿಕ ಸರ್ಕಾರ ಮತ್ತು ರಾಜಕೀಯದಲ್ಲಿ ಬರ್ತಕ್ಕಂಥ 1 ಅಂಕ, 10 ಅಂಕ, 15 ಅಂಕದ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಸ್ಗಳು. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ಬೇಡ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಸೆಲೆಕ್ಟ್ ಮಾಡ್ತಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೊಂಡು ನೋಟಿಫಿಕೇಶನ್ ತಲುಪಿಸ್ತೀವಿ. ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.